ಎಲ್ಲರಿಗೂ ನಮಸ್ಕಾರ. ಅಂಬರ ಚರಕದ ಮತ್ತೊಂದು ಚಿತ್ರೀಕರಣಕ್ಕೆ, ದೃಶ್ಯದ ಚಿತ್ರೀಕರಣಕ್ಕೆ ತಮಗೆ ಸ್ವಾಗತ. ಇದು ಮೂಲ ಅಂಬರ ಚರಕ. ಈಗ ಅಕ್ಕ ಈ ಚರಕದ ಸಣ್ಣ ಸಣ್ಣ ಹೆಸರುಗಳನ್ನು ನಮ್ಮ ಮುಂದೆ ಹೇಳ್ತಾರೆ. ಅಕ್ಕ ಹೇಳಿ.
ಟಾಪರ್ ಇದಕ್ಕೆ ಇದು ಆಪ್ರಾನ್ಸ್ ಇದು ಈ ಮೇಲಿಂದ ಇದು ಗುಟ್ಕ, ಇದು ರಿಂಗ್, ಇದು ಕಾಟಾಪಟ್ಟಿ, ಇವು ರಿಂಗ್ ಬಟ್ಲ, ರಿಂಗ್ ಬಟ್ಲ, ಇವು ಪದರು ಇಷ್ಟೇ. ಇವು ಗಾಲಿ ಗಾಲಿ, ಇದು ಇದು ಪಾಲ್ಕ, ಲಡಿ ಮಾಡೋ ಪಾಲ್ಕ.
ಲಡಿ ಮಾಡೋ ಪಾಲ್ಕ.
ಹಾಂ, ಪಾಲ್ಕ. ಅದು ಹ್ಯಾಂಡಲ್. ಇದು ಹಂಜಿ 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 ಹಂಜಿ. ಇದು 200 ಎಳೆ ಹಾಕ್ಬೇಕು ಇದಕ್ಕೆ. 200 ಎಳೆ ಹಾಕಿದ್ರೆ ಒಂದು ಚಿಟಕ.
ಒಂದು
ಒಂದು ಚಿಟಿಕೆಗೆ 200 ಎಳೆ ಇರ್ಬೇಕು. ಅಂಥವು 1000 ಎಳೆ ಆದಾಗ ಒಂದು ಲಡಿ. 5 ಚಿಟಕ್ ಹಾಕ್ಬೇಕು ಆ ಥರ. 200 ಎಳೆಗೆ ಒಂದು ಚಿಟಕ್, ಅಂಥವು 5 ಚಿಟಕ್ ಹಾಕಿದ್ರೆ ಒಂದು ಲಡಿ.
ಈ ದಾರ ಖಾಲಿ ಆಗಿ ಮಟ್ಟ ಮಾಡ್ಬೇಕು ನಾವು ಈಗ ಹಂಗಂದ್ರೆ. ಇದು ಉಲ್ಟಾ ತಿರ್ಕೊಂತ ಹೋದ ಹಿಂಗೆ ತಿರುಗಿಸ ದಾರ ಖಾಲಿ ಆಗ್ತದೆ, ಅವಾಗ ಅಲ್ಲಿ ಸುತ್ಕೊಂತ ಹೋಗಿರ್ತದೆ. ಇದನ್ನ ಎಷ್ಟು ಮೀಟ್ರ್ ಸುತ್ತೀರಿ ಅಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆಮೇಲೆ.
ಮೆಜರ್ಮೆಂಟ್ ಮುಗಿತಂದ್ರೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಕಡಿಮೆ ಅಂದರೆ ಎಷ್ಟು ಮಾಡ್ಬೇಕಣ್ಣ ವಾರ್ಪಿಂಗ್?
ಇದು 120 ಮೀಟ್ರ್ ಬರ್ತದೆ.
ಅಲ್ಲ, ಕಡಿಮೆ ಅಂದರೆ ಇಷ್ಟು ಮಾಡಲೇಬೇಕು ಅಂತ.
ಮಾಡಬೇಕಾರೆ
ಎಷ್ಟು, ಒಂದು 30 ಮೀಟ್ರ್ ಸಾಕ?
30 ಮೀಟ್ರ್ ಆಗಲ್ಲ.
ಕಡಿಮೆ ಅಂದರೆ ಇನ್ನೂ ಜಾಸ್ತಿ ಮಾಡಬೇಕು.
ಜಾಸ್ತಿ ಆಗತ್ತೆ.
ಮ್ಯಾಲ ಮೇಲಿದ್ರೆ ಸೀದಾ ಆಗತ್ತೆ, ಮ್ಯಾಲ ಮೇಲಿದ್ರೆ ಸೀದಾ ಆಗತ್ತೆ.
ಬಂತು ನೋಡ್ರಿ. ಮುಗೀತ.
ಒಂದಾದ್ಮೇಲೆ ಒಂದಾದ್ಮೇಲೆ ಬಂತು ನೋಡಿ.
ಒಂದು ಕಟ್ಟಾದ್ರೂ ಮಧ್ಯದಲ್ಲಿ ನೋಡ್ತಾ ಇರ್ಬೇಕು, ಸೇರಿಸ್ಕೋಬೇಕು, ಜಾಯಿಂಟ್ ಮಾಡ್ಬೇಕು.
ಅಲ್ಲಿ ಜಾಯಿಂಟ್ ಮಾಡೋದಕ್ಕೆ ಅಷ್ಟು ಅನ್ಕೊಂಡಿದ್ವಿ ನಾವು ಇಲ್ಲಿ.
ಅರಿತು ನೋಡಲ್ಲಿ.
ಅಗ್ಗೋ ನಿನ್ನ ಮಂಜಾಳಗ ಕೆಡ್ತವ, ತಲೆ ಕೆಡ್ತದೆ.
ಅರ್ಧ ಹಂಗೆ ಹೊಸದು ಹಾಕ್ಬೇಕು.
ಇಷ್ಟು ದಾರ ಯಾವಾಗ ನೋಡೋದವನಂತಾರ.
ಇಲ್ಲಿ ಒಂದ್ರ ತಲೆ ಎಳೆ ಬಿದ್ದಿರ್ತದ ದಾರ.
ನಾವು ಸುತ್ತ 26 ಹರಿದಿದ್ರೆ ಹೇಗ ಸುತ್ತ.
ತಿರುಗಿದೆ ತಿರುಗಿದೆ ಯಾವ್ದಾರು ಕಟ್ಟಾದ.
ಅಲ್ಲಿ ಗೀರಾಗ ನಿಲ್ಸ್ಬಿಡೋದು.
ಜೋಡ್ ಎಳಿ ಹಾಕತ್ತಲ್ಲ ಅಂತಲ್ಲಿದ ಅದು ಇದ್ರದ್ದು ಮಿಸ್ಟೇಕ್.
ಹೆಂಗೆ ಗಂಟೆ ಹಾಕಿದ್ರು ಅವರು?
ಇಲ್ಲಿ ಹಾಕ್ಬಿಟ್ರೆ ಅಷ್ಟೇ ಇತ್ತು.
ಗಂಟೆ ಹಾಕ್ಲಿಲ್ಲ ನಾವು.
ಗಂಟೆ.
ತಿರುಗಿಸ್ಬಿಡ್ತೇವೆ ನಾವು.
ಹಾಂ, ತಿರ್ಸಿ ಬಿಟ್ಬಿಡೋದಾ?
ಅದು ಆದ್ರೂ ಕೂಡ ಬರುತ್ತೆ.
ಹ್ಞೂ ಹ್ಞೂ
ಈ ನಾಲ್ಕು ಅಣ್ಣ, ಈ ಕಡೆ ಕೆಳಗಿನ ಬರ್ತಾ ಇರೋದು.
ಅವು ಬರ್ಬೋದು, ನಾವು ನಾಲ್ಕು ಬೇಕಲ್ಲ.
ಅಲ್ಲೇನೋ ಸರಿ ಇಲ್ದಿರ ಹಾಕಿರೋದು.
ಸರಿ ಇಲ್ಲ ರೀ, ಅಷ್ಟು ಬೇಕಾದ್ರೆ ಅವು ಎಳಿ.
ಏಳು ಇರ್ಬೇಕಂತ ಆ ಕಡೆ.
ಏಳಂದ್ರೆ 284.
284 ಎಳಿದಾವನ್ರಿ ಇವು?
ಹ್ಞೂ.
ಇವು ಸ್ವಲ್ಪ ಸ್ವಲ್ಪ ಅರ್ಧ ಉಳ್ದಿರ್ತಾವಲ್ಲ, ಏನು ಮಾಡ್ತಾರೆ ಅವ್ರು?
ಮತ್ತೆ ಹೊಳ್ಳಿ ಅವಕಾಶ ಸುತ್ತೂರಿ.
ಅದನ್ನ ಸುತ್ತಿ ತೊಗೊಂಡು ಹೋಗಿ.
ಅವ್ನು ತಲೆ ಕೆಡ್ಸೋಕಲ್ಲ, ಅವ್ನು ತೆಗೆದು ಬಿಡೋದು ಅರ್ಧ ಉಳಿದು ಅಂದ್ರೆ.
ಮತ್ತೆ ಹಂಗೆ ಹೋಗಿರ್ತಾವ್ರಿ ಅವು. ಅದಕ್ಕೆ ಸುತ್ತಾರೆ.
ಹ್ಞೂ.
ಕಟ್ಟಾದ್ರೆ ಮತ್ತೆ ಅಂತ ಜೋಡಿಸಿ.
ಇದಕ್ಕೆ ಇಲ್ಲೇ ಮಳೆ ಹೊಡಿಬೇಕಂತ ಯಾಕೆ ಹಂಗ?
ನಮ್ಗೆ ಗೊತ್ತಾಗತ್ತೆ.
ಅದು ಒಂದು ಲೆವೆಲ್ ಆಗುತ್ತನ ಮಳೆ ಇರದೇ ಇರದೆ ಅಲ್ಲಿ.
ಹ್ಞೂ ರೀ.
ಪ್ರತಿ ಸರಿ ಅದು ಹುಕ್ಕು ಹೊರಗಡೆ ಬಂದ್ಮೇಲೆ ಮತ್ತೆ ಪಕ್ಕಕ್ಕೆ
ಹಾಂ ಹಾಂ
ಪಕ್ಕಕ್ಕೆ.
ಇದು ಅಷ್ಟೇ ನೋಡ್ರಿ, ಸೌಂಡ್ ಎಷ್ಟು. ಮಳಿ ಮಳೆ ಅಲ್ಲಿ ಹಾಕಿದ್ರಲ್ಲಿ ದಾರ ತಗೊಂಡು ನೀರಾಗ ಹಾಕಿ ರೆಡಿ ಮಾಡ್ತೀವಿ. ತೊಗೊಂಡು ಹೋಗಿ ಹಾಕಿ.
ನೀನು ಖಾಲಿ ಆಯ್ತು.
ಹಿಂಗೆ ಖಾಲಿ ಆದ ತಕ್ಷಣ ಬಂದು ಒಂದು ದಾರ ಹಾಕೋ ಮಾಡ್ತದೆ.
ಅಲ್ಲಿ ಹೊನ್ನಳ್ಳಿ ಟ್ರೈನ್ ಗೊತ್ತಾವ್ರೆ.
ಗೊತ್ತಾಗುತ್ತದೆ.
ನಾವು ಮಿಕ್ಕು.
ಕಣ್ಣೆಲ್ಲ ರೈಲಿನ ಮೇಲೆ ಇರ್ತದೆ. ಪೇಷನ್ಸ್.
ಅಂಬರ್ ಚರಕ ಟ್ರೈನ್.
ಹಾಂ, ಹಿಂಗೆ ತೊಗೊಂಡೋಗಿ ಜಾಯಿಂಟ್ ಹೊಡಿತಾರೆ ಅಲ್ಲಿ. ಜತನದಿಂದ ಕಲ್ತ್ರೆ ಏನು ದೊಡ್ಡದಲ್ಲ ಇದು.